ನನ್ನ ಶಿವಯೋಗಿ ಅಮೋಘ ಸಿದ್ದೇಶ್ವರರು ಸ ಮೂಲ ಸ್ಥಾನ ಮುಂಬೆಟ್ಟ ಗುಡ್ಡದ ಮೇಲೆ Avadusidda ಬಿಳ್ಯಾಣಸಿದ್ದನಿಗೆ ಕರೆಸಿ ಹರಣದ ಕೆರೆಯಲ್ಲಿ ರಥವನ್ನ ಐಕಾಗದಂತ ಎಲ್ಲ ಘಟನೆಗಳನ್ನ ತಿಳಿಸಿಕೊಂಡು, ಯಪ್ಪ ಈ ಹರಣದ ಕೆರೆಯಲ್ಲಿ ಐಕ್ಯವಾದಂತಹ ರಥವನ್ನ ನೀವು ಅದನ್ನ ಗುರುಧ್ಯಾನವನ್ನ ಮಾಡಿ ವಿಧಿವತ್ತವಾಗಿ ವ್ರತ ನಿಯಮಗಳನ್ನ ಮಾಡಿ ಆ ಗುರುವಿನ ಜಯ ಜಯಕಾರವನ್ನ ಮಾಡಿ ಆ ರಥವನ್ನ ಎಬಸರಿ ಕೈವಾಸ ಮಾಡ್ಕೋರಿ, ಅಮಗ ನಿಮಗ ನಾಡು ಸಾಧನ ಆಗ್ತದಂತ ತಂದೆ ಅಮೋಘಸಿದ್ಧ ಹೇಳಿದ ಪ್ರಕಾರ ಪುಣ್ಯಾತ್ಮರೇ, ನನ್ನ ಅವತಾರ Avadusidda ದೇವೇಂದ್ರ ಬೆಳಣಿಸಿದ್ದರು ತಂದೆ ಹೇಳಿದ ಮಾತವನ್ನ ಗುರಿ ನೇಮಿಸಿಟ್ರು. ಆಹಾ, ನಮ್ಮ ತಂದೆ ಹೇಳಿದ ಪ್ರಕಾರವಾಗಿ ರಥವನ್ನ ನಮ್ಮ ಕೈವಾಸ ಮಾಡ್ಕೋಬೇಕನ್ನುವಂತ ಗುರಿ ಇಟ್ರು. ಅದಕ್ಕೆ ಪುಣ್ಯಾತ್ಮರೇ, ಯಾವುದೇ ಒಂದು ಗುರಿ ಮನುಷ್ಯ ಮಾಡಿದ್ರು ಆ ಗುರಿಯನ್ನ ಪರಿಪೂರ್ಣ ನಮಗ ಯಶಸ್ವಿ ಆಗ್ಬೇಕಾದ್ರೆ ಅದಕ್ಕೆ ಗುರು ಬಲ ಬೇಕು. ಗುರಿ ಪೂರ್ತತೆ ಆಗ್ಲಿಕ್ಕೆ ಗುರುವಿನ ಬಲ ಬೇಕು. ಗುರಿ ಪೂರ್ಣ ಆಗ್ಲಿಕ್ಕೆ ಗುರುವಿನ ಕೃಪಾ ಇಲ್ಲದೆ ಆಗಂಗಿಲ್ಲ. ಅದಕ್ಕೆ ಪುಣ್ಯಾತ್ಮರೇ, ಯಾವ ನನ್ನ ಅವತಾರ ಸಿದ್ಧ ದೇವೇಂದ್ರ ಸಿದ್ಧರು ಗುರಿಯನ್ನ ಇಟ್ಟುಕೊಂಡು ಒಳ್ಳೆ ಶುಭವಾರ ಸೋಮವಾರ ದಿವಸ ಉಪವಾಸ ಒಂದತ್ವವನ್ನ ಮಾಡಿ ವ್ರತ ನಿಯಮಗಳನ್ನ ಮಾಡಿ ಯಾವ ಗುರು ಸೋಮಲಿಂಗನ ನಾಮಸ್ಮರಣೆಯನ್ನೊಂದಿಗೆ ಆ ಹರಣದ ಕಿರಿಯ ಸಮೀಪಕ್ಕೆ ಬಂದು ಎಲ್ಲ ವಿಧಿವತ್ತ ಪೂಜೆವನ್ನ ಮಾಡಿ ಯಾವ ಗುರುನಾಮ ಸ್ಮರಣೆಯನ್ನ ತಂದೆ ಶಿವಯೋಗಿ ಅಮೋಘ ಸಿದ್ದೇಶ್ವರರ ಕರುಣಿಸಿದ ವರಪ್ರಸಾದ ಭಂಡಾರವನ್ನ ಸೂರ್ಯನಿಗೆ ಮಾಡ್ ಪ್ರಾರಂಭವನ್ನು ಮಾಡ್ತಿದ್ದಾರೆ. ಜೈ ಗುರು ಸೋಮಲಿಂಗಾಯನ್ಮಃ, ಶ್ರೀಮದ್ ಜಗದ್ಗುರು ಸೋಮಲಿಂಗಾಯನ್ಮಃ, ತಂದೆ ಶಿವಯೋಗಿ ಅಮೋಘ ಸಿದ್ದೇಶ್ವರಾಯನ್ಮಃ. ಜೈ ಮಂಗಲಂ ಜೈ ನಮ ಪಾರ್ವತಿ ಶಿವ ಹರ ಹರ ಮಹಾದೇವ್. ಶ್ರೀಮದ್ ಜಗದ್ಗುರು ಸೋಮೇಶ್ವರ ಮಹಾರಾಜ್ ಕಿ ಜೈ, ಶಿವಯೋಗಿ ಅಮೋಘ ಸಿದ್ಧ ಮಹಾರಾಜ್ ಕಿ ಜೈ ಅಂತ ಜೈ ಜಯಕಾರ ಮಾಡಿದ್ರೆ ಪುಣ್ಯಾತ್ಮರೇ, ಭಕ್ತಿಯಿಂದ ಸತ್ಯ ಸಂಕಲ್ಪವನ್ನ ಸತ್ಯ ಸಂಕಲ್ಪವನ್ನ ಮಾಡಿ ಭಂಡಾರ ಸುರಣಿಯನ್ನು ಮಾಡಿದ್ರೆ ಪುಣ್ಯಾತ್ಮರೇ, ದ್ವಾಪರ ಯುಗದಲ್ಲಿ ಯಾವ ನರಸೋಬನು ಪಂಚ ಪಾಂಡವರ ಧರ್ಮರಾಜನ ಆ ರಥವನ್ನ ಐಕಾದಂತ ಈ ಕೆರೆಯಲ್ಲಿ ಈ ಸತ್ಯ ಸಿದ್ಧರ ಸಂಕಲ್ಪದೊಂದಿಗೆ ಇವರ ಕೈವಾಸವನ್ನು ಆಗಬೇಕನ್ನುವಂತ ಉದ್ದೇಶನ ಇಟ್ಟುಕೊಂಡು ಆ ರಥವನ್ನು ಮೇಲಕ್ಕೆ ಬಂತಂತೆ. ಆ ನೀರಿನಿಂದ ಆ ಐಕಾದ ರಥವನ್ನ ಆ ಶೈಲ ಸುಗ್ರೀವ ತೇಜದೊಂದಿಗೆ ಆ ರಥವನ್ನು ಮೇಲೆ ಬಂತು ಮೇಲೆ ಬಂತು. ಅವಾಗ ನನ್ನ ಅವತಾರ ಸಿದ್ಧ ದೇವೇಂದ್ರ ಬೇಣಿಸಿದ್ದ ಆಚಾರಗಳು ಸೋಮ ಮತ್ತೆ ಕೌತುಕದ ಕಣ್ಣು ಮತ್ತೆ ನಾಲ್ಕು ಮಂದಿ ಸತ್ಯ ಧರ್ಮರು ರಥ ಎಬ್ಸುವ ಸಲುವಾಗಿ ಗುರುವಿನ ಜೈಘೋಷವನ್ನು ಮಾಡಿ ರಥ ಮೇಲೆ ಬಂದಿದ ಕೂಡಲೇ ಅವಾಗ ಪುಣ್ಯಾತ್ಮರೇ, ನನ್ನ ಆಚಾರ ವಿಚಾರದಲ್ಲಿ ಶ್ರೇಷ್ಠವಾದಂತಹ ಸೋಮಣ್ಣ ಮುತ್ಯ ಅಂತಾನೆ, ಸತ್ಯ ಧರ್ಮರೇ, ಯಾವ ಒಂದ ಗುರುವಿನ ಕೃಪಾದಿಂದ ನಮ್ಮ ತಂದೆ ಶಿವಯೋಗಿ ಅಮೋಘ ಸಿದ್ಧನ ಕರುಣೆ ಕೃಪಾದಿಂದ ಈ ರಥ ಮೇಲೆ ಬಂದದ. ಮೊದಲು ಈ ರಥದಲ್ಲಿ ಯಾವ ಗುರುವಿನನ್ನ ಕುಂಡ್ರಿಸ್ಬೇಕು, ಆ ಗುರುನಾಥನನ್ನ ಪವಿತ್ರ ಪಾದ ಈ ರಥದಲ್ಲಿ ಬೀಳ್ಬೇಕು. ತದನಂತರ ನಾವು ಇದರ ಉಪಯೋಗ ಮಾಡ್ಕೊಳ್ಳೋಣ ಅಂತ ತಿಳ್ಕೊಂಡು ಅವಾಗ ಪುಣ್ಯಾತ್ಮರೇ ಸತ್ಯ ಧರ್ಮರು ಸತ್ಯ ಸಂಕಲ್ಪ ಮಾಡಿ ರಥವನ್ನು ಎಬ್ಬಿಸಿಕೊಂಡು ಆ ರಥವನ್ನ ಶೈಲಿಸಿಗುರು ತೇಜನ್ನ ಹೂಡಿ ಆ ರಥವನ್ನ ತಗೊಂಡು ಎಲ್ಲಿ ಹೋಗ್ತಾರಂತ ಕೇಳಿದ್ರೆ, ಇದೇ ಯಾವ ನನ್ನ ಮಾಯಿ ಮಕ್ಕಣಾಪುರ ಗುರುಗುರು ಸೋಮನಿಂಗನ ಕಡೆ ಹೋಗುವ ಸಂದರ್ಭದಲ್ಲಿ ಯಾವ ಒಬ್ಬ ಬಡವನ ಒಕ್ಕಲಿಗ ಮಾದರ ಪೈಕಿ ಈ ಸತ್ಯ ಧರ್ಮರು ರಥವನ್ನು ಹೊಡ್ಕೊಂಡು ಹೊಂಟು ಸಂದರ್ಭದಲ್ಲಿ ದಾರಿ ಒಳಗೆ ನಿಂತಿದ್ದ. ಅವಾಗ ನನ್ನ ಅವತಾರ ಉದಿಸಿದ್ದನ ಅವತಾರವನ್ನು ಶ್ರೇಷ್ಠ ಆಗಿ ಅವನು ಗುರುವಿನ ಹತ್ತಿರ ಈ ರಥವನ್ನ ತಗೊಂಡು ಹೋಗೋದು ಒಂದು ಉಗ್ರ ಒಂದು ಆನಂದದ ಒಕ್ಕೇರಿ ಅವನನ್ನ ತ್ರಿನೇತ್ರಧಾರಿ ಅವದು ಸಿದ್ಧ ಒಂದು ಉಗ್ರ ರೂಪ ಧಾರಣವನ್ನು ಮಾಡಿಕೊಂಡು ಆ ರಥದ ಸಮೇತವಾಗಿ ಹೊಂಟ ಸಂದರ್ಭದಲ್ಲಿ ಏನಾತಂತ ಕೇಳಿದ್ರೆ ಪುಣ್ಯಾತ್ಮರೇ, ಯಾವ ಈ ಮಾದರ ಮನುಷ್ಯ ಮಕಣಾಪುರದವರೇ ಒಕ್ಕಲಿಗ ಹಾದಿ ಮೇಲೆ ನಿಂತಿದ್ದ, ನನ್ನ ಔದು ಸಿದ್ಧ ಹೋಗುವ ಸಂದರ್ಭದಲ್ಲಿ ತನ್ನ ಪವಿತ್ರವಾದಂತಹ ಭಂಡಾರವನ್ನೇ ಆ ಮಾದರ ಮನುಷ್ಯ ಭಕ್ತಿಯಿಂದ ಕೈ ಜೋಡಿಸಿ ಅವನು ಈ ಸತ್ಯ ಧರ್ಮರ ಜೈಜೀಕಾರವನ್ನು ಮಾಡಿ ಮುಖದಿಂದ ನಾಮಸ್ಮರಣೆ ಮಾಡುವ ಸಂದರ್ಭದಲ್ಲಿ ಆ ಔದು ಸಿದ್ಧ ಏನ್ ಮಾಡದಂತ ಕೇಳಿದ್ರೆ ಈ ಭಂಡಾರವನ್ನು ಅವನು ಬಾಯಾಗೆ ಹೊಡೆದ. ಎಲೇ ಪುಣ್ಯಾತ್ಮನೇ, ಇವತ್ತ ಈ ನಮ್ಮ ಗುರುವಿನ ದರ್ಶನಕ್ಕಾಗಿ ಈ ರಥವನ್ನು ತಗೊಂಡು ಹೋಗುವ ಸಂದರ್ಭದಲ್ಲಿ ಈ ಮತ್ಯಾರು ನಮಗೆ ಭೇಟಿ ಆಗ್ಲಿಲ್ಲ, ನೀನ್ ಯಾವಾಗ ಇಲ್ಲಿ ಭೇಟಿಯಾಗಿದೆ ಅಂದ ಬಳಿಕ ಈ ನಿನ್ನ ನಮ್ಮ ಅಮೋಘ ಸಿದ್ಧನ ಗುರು ಕರುಣಿಸಿದ ಇವರ ಪ್ರಸಾದ ಭಂಡಾರವನ್ನ ನಿನ್ನ ಬಾಯಿಯಲ್ಲಿ ಹೊಡಿತೀನಿ. ಮುಂದ ಪ್ರತಿ ವರ್ಷ ಇವತ್ತ ನಿನ್ನ ಬಾಯಿಯಲ್ಲಿ ಭಂಡಾರ ಹೊಡೆದವರಿಂದ ನಿನ್ನ ನಾಲಿಗೆ ಮೇಲೆ ನನ್ನ ಸಿದ್ಧೋಟಿಗೆಯನ್ನ ಸಿದ್ಧತೆ ಆಗಲಿ. ಇದೇ ಮಾಯಿ ಮಕ್ಕಳಾಪುರ ಗುರುಗೌರಿ ಸೋಮಲಿಂಗನ ಇದೇ ಗ್ರಾಮದಲ್ಲಿ ಉಗಾದಿಯಾದ ಐದು ದಿನಕ್ಕೆ ನೀನು ಪ್ರತಿ ವರ್ಷ ನುಡಿಯನ್ನ ಮಾಡು, ನಿನ್ನ ನುಡಿಯನ್ನ ಸಿದ್ಧತೆ ಆಗ್ತವ. ನಿನ್ನ ನಾಲಿಗೆ ತುದಿ ಮೇಲೆ ನಮ್ಮ ತಂದೆ ಶಿವಯೋಗಿ ಅಮೋಘ ಸಿದ್ಧನ ವರಕರಣ ಆಗ್ತದಂತ ಪುಣ್ಯಾತ್ಮರ ಅವಧೂ ಸಿದ್ಧ ಆಶೀರ್ವಾದವನ್ನು ಮಾಡಿದ್ದಾನೆ, ಆಶೀರ್ವಾದ ಮಾಡಿದ್ದಾನೆ. ಆ ಅವಧೂ ಸಿದ್ಧ ಮಾಡಿದ ಆಶೀರ್ವಾದ ಇನ್ನೂ ಯಾವ ಮಾಯಿ ಮಕ್ಕಳಾಪುರದಲ್ಲಿ ಯಾವ ಇದೇ ಉಗಾದಿ ಪಾಡ್ಯದ ದಿವಸ ಹಬ್ಬದ ಐದು ದಿನಕ್ಕೆ ಇದೇ ಮಾದರದವರು ನುಡಿ ಮಾಡ್ತಾರೆ. ಇನ್ನೂ ಆ ಪ್ರತಾಪ ಪ್ರಾರಂಭದ ಚಾಲು ಅದ. ಅದಕ್ಕೆ ಪುಣ್ಯಾತ್ಮರೇ, ಯಾವ ಸತ್ಯ ಧರ್ಮರು ಸತ್ಯ ಸಂಕಲ್ಪವನ್ನು ಮಾಡಿ ರಥವನ್ನ ಗುರುವಿನ ಸಮೀಪಕ್ಕೆ ತಂದು ಆ ಸದ್ಗುರುದೇವನ ರಥದಲ್ಲಿ ಕುಂಡ್ರಿಸಿ ಆ ಗುರುವಿನನ್ನ ಜಯಘೋಷನ್ನ ಮಾಡಿ, ಗುರುನಾಥ ನಾವು ನಾಡ ಸಂಚಾರವನ್ನ ಮಾಡುತ್ತಾ ಹೋಗ್ತೇವೆ, ದೇಶ ಸಂಚಾರ ಮಾಡ್ಲಿಕ್ಕೆ ಹೊಂಟಿದ್ದೇವೆ, ನಮಗೆ ಆಶೀರ್ವಾದ ಮಾಡಂತ ಆ ಗುರುವಿನ ಆಶೀರ್ವಾದವನ್ನ ಪಡೆದುಕೊಂಡು ಅವಾಗ ತಂದೆ ಕಡೆ ಬರ್ತಾರ. ಯಪ್ಪ ತಂದೆ, ನೀನು ಹೇಳಿದಂತೆ ವಿಧಿವತ್ತವಾಗಿ ಸತ್ಯ ಸಂಕಲ್ಪವನ್ನು ಮಾಡಿ ಆ ರಥವನ್ನ ಇವತ್ತ ಮೇಲೆ ತಂದ ಮೊದಲ ಗುರುವಿಗೆ ಇವನ್ನ ಪವಿತ್ರ ಪಾದ, ಗುರುವಿನ ಪಾದ ಆ ರಥದಲ್ಲಿ ಇಟ್ಟಿಸಿ ಇಡಿಸ್ ಇಡಿಸೋದಾಗ್ಯದೆ. ಅವತ್ತು ಗುರುವಿನ ಕೃಪಾವನ್ನು ಪಡ್ಕೊಂಡು ಇವತ್ತ ತಂದೆ ನಿನ್ನ ಆಶೀರ್ವಾದವನ್ನ ಪಡೆಯುವ ಸಲುವಾಗಿ ಇವತ್ತು ಬಂದೀವಿ, ಅದಕ್ಕ ನಮ್ಗೆ ಆಶೀರ್ವಾದ ಮಾಡುವಂತ Avadusidda Bilyanasidda ಮತ್ತ ಅಮೋಘ ಸಿದ್ಧನ ಸಮೀಪಕ್ಕೆ ಹೋಗಿ ಅಂತಾರೆ. ಅವಾಗ ನನ್ನ ಶಿವಯೋಗಿ ಅಮೋಘ ಸಿದ್ಧ ಅಂತಾನ, ಹೌದ್ರಪ್ಪ, ನೀವು ಹುಡಿದ ಗುರಿ, ನೀವು ಮಾಡಿದ ಒಂದು ಸಂಕಲ್ಪ, ನೀವು ಮಾಡಿದ ಒಂದು ಸತ್ಯ ಸಂಕಲ್ಪವನ್ನ ಇವತ್ತು ಸಿದ್ಧಿಗೊಳಿತು. ಅದಕ್ಕೆ ಸದ್ಗುರುನಾಥನ ಬಲ ಐತೆಪ್ಪ ನಿಮ್ ಹಿಂದೆ, ಹೋಗ್ರಿ, ಸಂಚಾರ ಮಾಡ್ರಿ, ನಾಡ ದೇಶ ತಿರುಗ್ರಿ, ಆದ್ರೆ ಮೂರು ದಿಕ್ಕಿಗೆ ಸಂಚಾರ ಮಾಡ್ರಿ, ಒಂದು ದಿಕ್ಕಿಗೆ ಸಂಚಾರ ಮಾಡಬೇಡ್ರಿ. ಅವಾಗ ನನ್ನ ಶಿವಯೋಗಿ ಅಮೋಘ ಸಿದ್ಧ ಅಂತಾನೆ, ಇದೇ ದಕ್ಷಿಣ ದಿಕ್ಕಿಗೆ, ಇದೇ ಒಂದು ಬಿಜಾಪುರ ನಾಡವನ್ನು ಬಿಟ್ಟು ಬಾಕಿ ಎಲ್ಲಿ ಬೇಕಲ್ಲಿ ತಿರುಗಿ ಬರ್ರಿ, ನಿಮಗೆ ನಾಡು ಸಾಧನ ಆಗ್ತವ, ಆ ದಿಕ್ಕು ಒಂದು ಹೋಗ್ಬೇಡ್ರಿ ಅಂತ ಅಮೋಘ ಸಿದ್ಧ ಹೇಳಿದ್ದ. ಆದ್ರೂ ಪುಣ್ಯಾತ್ಮರೇ, ಸತ್ಯ ಧರ್ಮರು ತಂದೆ ಮಾತವನ್ನ ಕೇಳಿ ಅವರ ಆಶೀರ್ವಾದವನ್ನ ಪಡೆದುಕೊಂಡು Avadusidda Bilyanasidda ಶೈಲಿಸು ಗುರು ತೇಜಿ ಮೇಲೆ ಕುಂತು ಇದೇವನ್ನ ನಾಡು ಸಂಚಾರ ಮಾಡ್ಲಿಕ್ಕೆ ಹೊಂಟಾರೆ. ಯಾವ ತಂದೆ ಯಾವ ದಿಕ್ಕಿಗೆ ಬೇಡಂತಾನೆ ಅದ ದಿಕ್ಕಿಗೆ ಅವಧೂಸಿದ್ದನ ತೇಜಿ ಮುಂದಾಯ್ತು. ಅದಕ್ಕೆ ಬೆಳಣಿಸಿದ್ದನ ತೇಜಿ ಹಿಂಬಾಲಿ ಹೊಂಟಿತ್ತು. ಅವಾಗ ಬುದ್ಧು ಬೆಳಣಿಸಿದಂತ ಅಣ್ಣ, ತಂದೆ ಈ ದಿಕ್ಕಿಗೆ ಬೇಡಂದನಪ್ಪ, ಈ ದಿಕ್ಕಿಗೆ ಹೋಗುದು ಬೇಡ, ಹೊಲಸಣ್ಣ ತೇಜಿ ಮತ್ತೊಂದು ದಿಕ್ಕಿಗೆ, ಈ ದಿಕ್ಕಿಗೆ ಬೇಡಣ್ಣ ಅಂದ್ರ Avadusidda ಅಂತಾನೆ ಬೆಳಣಿಸಿದ್ದ ತಂದೆ ಯಾಕೆ ಬೇಡಂದನೆ ಗುಟ್ಟು ತಿಳ್ಕೋಬೇಕು. ಯಾಕಂತ ಯಾವ ದಿಕ್ಕಿಗೆ ತಂದೆ ಬೇಡನಂದ್ರೆ ಅದ ನಾಡ ನಾವು ಸಾಧನ ಮಾಡೋದು. ಯಾವ ನನ್ನ ಅಣ್ಣ ಮಾಧುಲಿಂಗ ನಮಗೆ ಕಲಿಸಿದ ವಿದ್ಯಾಬುದ್ಧಿಯ ಬಲದಿಂದ ಆ ಈ ಒಂದ ಲೋಡ ಲೆಜಿಮವನ ಈ ಕಲಿಸಿದ ವಿದ್ಯಾವನ ನಮ್ಮ ಪ್ರಖ್ಯಾತ ಆಗ್ಬೇಕಾದ್ರೆ ಇದು ಇದೇ ನಾಡಿಗೆ ನಾವು ಹೋಗಿ ನಮ್ಮ ಸಿದ್ದೊಡ್ಡಿಗೆ ಮಾಡೋಣ ತಮ್ಮ, ಬಾ ಹಿಂಬಲಿ, ಹೆದರ್ಬೇಡ ಬಾ ಅಂತ ಪುಣ್ಯಾತ್ಮರೇ ಇದೇ ವಿಜಯಪುರದ ಈ ಕೋಟಿಗೆ ಹೋಗಿ ಆ ವಿಜಾಪುರ ಸುತ್ತಮುತ್ತ ಊರೆಲ್ಲ ಕ್ವಾಟಿ ಭದ್ರವಾಗಿ ಗೋಡೆ ಕೋಟೆ ಇತ್ತು. ಒಂದೇ ಒಂದು ಅಕ್ಷಿ, ಮುಳ್ಳಕ್ಷಿ ಅಂತ ಅದಕ್ಕೆ ಹೆಸರದ. ಆ ಮುಳ್ಳಾಕ್ಷಿ ಮುಂದೆ ಹೋಗಿ ತೇಜಿನ ತರಬಿದ್ರ ಪುಣ್ಯಾತ್ಮರೇ ಬಲಾಢ್ಯ ಉಕ್ಕಿನ ಕೀಲಿ, ಉಕ್ಕಿಂದು ಬಲಾಢ್ಯ ಒಂದು ಶಕ್ತಿ ಉಳ್ಳಂತ ಕೀಲಿ ಹಾಕಿರು. ಅವಾಗ ನನ್ನ Avadusidda ಉಗ್ರ ಸ್ವರೂಪವನ್ನು ಧಾರಣ ಮಾಡಿಕೊಂಡು ಗುರು ಸೋಮಲಿಂಗ ಎನ್ಮ, ತಂದೆ ಶಿವಯೋಗಿ ಅಮೋಘ ಸಿದ್ದೇಶ್ವರ ಎನ್ಮ ಅಂತ ಆ ಭಕ್ತಿಯ ಭಂಡಾರವನ್ನ ಆ ಉಕ್ಕಿನ ಕೀಲಿ ಮೇಲೆ ಹೊಡೆದ್ರೆ ಖಡಲ್ ಅಂತ ಪುಣ್ಯಾತ್ಮರೇ ಭದ್ರವಾದಂತ ಮುಚ್ಚಿದ ಬಾಗಿಲ ಆ ಹಾಕಿದ ಕೀಲಿಯನ್ನ ಕಡದ ಹೋಯ್ತಂತ ಕಡದ ಹೋಯ್ತಂತ. ಅವಾಗೆ ಇಂಥ ಒಂದು ಶಕ್ತಿ ಬರ್ಬೇಕಾದ್ರೆ ಪುಣ್ಯಾತ್ಮರೇ, ಭದ್ರವಾದಂತಹ ಮುಚ್ಚಿದ ಬಾಗಲ, ಈ ಉಕ್ಕಿನ ಕೀಲಿ ಈ ತಲುಪವನ್ನ ತೆರಿಬೇಕಾದ್ರೆ ಆ ಸಿದ್ಧರಲ್ಲಿ ಎಂಥ ಶಕ್ತಿ ಇತ್ತು, ಆ ಭಂಡಾರದಲ್ಲಿ ಎಂಥ ಪ್ರಬಲಿತ್ತು. ಅದಕ್ಕೆ ಪುಣ್ಯಾತ್ಮರ ಭಂಡಾರ ಹೊಡೆದ ಕೂಡಲೇ ಆ ಕೀಲಿಯನ್ನು ಕಡಲ್ ಅಂತ ಮುರಿದು ಬಾಗಿಲನ್ನೇ ತೆರೆದು ಬಿಡ್ತಂತ. ಅವಾಗ ನನ್ನ ಅವದುಸಿದ್ದ ಬೇಡಿಸಿದ್ದನ ತೇಜಿಯನ್ನ ಆ ನಗರ ಪ್ರವೇಶ ಮಾಡಿ ಯಾವ ಲಾಲ್ ಬಾಗ ಅಂತ ಒಂದ ಹೂವಿನ ಭಾಗ, ಲಾಲ್ ಬಾಗ ಅಂತ ಆ ಹೂವಿನ ಭಾಗಕ್ಕೆ ಹೋಗಿ ಆ ಹೂವಿನ ಭಾಗದಲ್ಲಿ ಒಂದು ಗಿಡಕ್ಕೆ ತೇಜಿಗಳನ್ನ ಕಟ್ಟಿ ಯಾವ ಒಂದು ಸುಗಂಧವಾದಂತಹ ನಾನಾ ತರದ ಹೂವಿನ ಗಿಡಗಳ ವೃಕ್ಷಗಳಿದ್ದು ಆ ಗಿಡದ ಕೆಳಗೆ ಹೋಗಿ ಕಂಬಳಿನ ಹಾಸಿ ವಿಶ್ರಾಂತಿ ಮಾಡೋ ಸಂದರ್ಭದಲ್ಲಿ ಪುಣ್ಯಾತ್ಮರೇ ಆ ಗಿಡದ ಮೇಲಿನ ಹೂಗಳನ್ನ ಸಿದ್ಧ ಸತ್ಯ ಧರ್ಮರ ಮೈಮೇಲೆಯನ್ನ ಬೆಂದು ಆ ಲಾಲಬಾಗ ಹೆಂಗಾಗಿತ್ತಂತ ಕೇಳಿದ್ರೆ, ದಿನದಕ್ಕಿಂತ ಪ್ರತಿನಿತ್ಯದಕ್ಕಿಂತ ಆ ದಿವಸ ಆ ಹೂಗಳನ್ನ ಅತಿ ಸುಂದರವಾದಂತಹ ಸುಗಂಧಗಳನ್ನ ಹರಿಯುತ್ತೀವಂತ, ಸುತ್ತಮುತ್ತ ಎಲ್ಲಾ ಕಡೆ ಸುಗಂಧದ ಹೂವಿನ ವಾಸನೆಯನ್ನ ಬರ್ತಿತ್ತಂತೆ. ಅದೇ ಲಾಲಬಾಗಕ್ಕ ಯಾವ ಈ ವಿಜಯಪುರದ ಯಾವ ಏಳು ಮಂದಿ ಸೈದ್ಯರು ಅಲ್ಲಿ ರಾಜಕೀಯ ಆಳ್ತಿದ್ರು. ಆ ಸೈದರ ಸಲುವಾಗಿ ಹೋಗೋರ್ ಮುದ್ದಾವ ಹೋಗೋರ್ ಮುದ್ದಾವ ಅಂತ ಆ ಲಾಲ ಭಾಗಕ್ಕೆ ಬಂದು ತಾನು ಹೂಗಳನ್ನ ಗೊಳೆ ಮಾಡಿಕೊಂಡು ಆ ಹೂವಿನ ಮಾಲೆಯನ್ನ ಆ ಸೈದರಿಗೆ ಪ್ರತಿನಿತ್ಯ ಅರ್ಪಣೆ ಮಾಡ್ತಿದ್ರು. ಪುಣ್ಯಾತ್ಮರೇ, ಈ ಒಂದು ಬಿಜಾಪುರ ಪಟ್ಟಣದ ಈ ಸೈದರು ಏಳು ಮಂದಿ ಅಣ್ಣ ತಮ್ಮರು, ಅವರು ಒಳ್ಳೆ ಒಂದು ಇಸ್ಲಾಂ ಧರ್ಮದವರು. ಆದ್ರ ಮೊದಲಿನವ ಮುರ್ತುಜ ಖಾದ್ರಿ, ಎರಡನೇದವ ಅಬ್ದುಲ್ ರಜಾಕ, ಮೂರನೇದವ ಖವಿಸ್ತಾನ್ ಬಾಬಾ, ನಾಲ್ಕನೇದವ ಪಾಠಕ್ ಬಾಬಾ, ಐದನೇದವ ಪೈಲ್ವಾನ್ ಭಾಷಾ, ಆರನೇದವ ಚಿಕ್ಕರ್ ಭಾಷಾ, ಏಳನೇದವ ಜಿನ್ನತ್ ಭಾಷಾ ಅಂತ ಹಿಂಗ ಏಳು ಮಂದಿ ಶೇಖ ಸೈದರು ರಾಜಕೀಯ ಆಳುತ್ತಿದ್ರು. ಈ ಹೋಗೋರ್ ಮುದ್ದವ ಈ ಸತ್ಯ ಧರ್ಮರ ಮುಖದ ಕಾಂತಿಯನ್ನ, ಇವರ ತೇಜಮಯ ರೂಪ ಲಾವಣ್ಯನ್ನ ನೋಡಿ ಪ್ರತಿನಿತ್ಯದಕ್ಕಿಂತ ಇವತ್ತ ಈ ಹೂವಿನ ಸುವಾಸನೆಯನ್ನ ಹೆಚ್ಚಿಗೆ ಬರ್ತದಂತ ನೋಡ್ಕೊಂಡು ಇವತ್ತ ಯಾವ ರಾಜರ ಮಕ್ಕಳು ಬಂದಾರ, ಯಾ ನಾಡಿನ ಗೌಡರ ಮಕ್ಕಳು ಬಂದಾರ ಕೇಳ್ಬೇಕಂತ ಆ ಧರ್ಮರ ಸಮೀಪಕ್ಕೆ ಬಂದು ಮುದ್ದಾವ ಅಂತಾಳ, ಯಪಾ ಸತ್ಯ ಧರ್ಮರೇ, ಯಪಾ ಮಹಾತ್ಮರೇ, ನಿಮ್ಮ ಅಪರೂಪದ ಲಾವಣ್ಯ ನೋಡಿದರೆ, ನಿಮ್ಮ ಮುಖದ ಕಾಂತಿಯನ್ನು ನೋಡಿದರೆ, ನಿಮ್ಮ ವೇಷಭೂಷ ನೋಡಿದರೆ ಒಂದು ರಾಜಕುಮಾರ್ ನಂಗೆ ಕಾಣಲ್ಕತ್ತೀರಪ್ಪ. ನೀವು ಯಾವ ರಾಜನ ಮಕ್ಕಳು, ಯಾವ ದೇಶ ರಾಜನ ಮಕ್ಕಳು ಇದ್ರಿ ಅಂತ ಕೇಳಿದಾಗ ನನ್ನ ಅವದುಸಿದ್ದ ಬೇಡಿಸಿದಂತಾರ, ಅಜ್ಜಿ ನಾವು ಯಾವ ರಾಜನ ಮಕ್ಕಳಲ್ಲ, ಯಾವ ಗೌಡನ ಮಕ್ಕಳಲ್ಲ, ಆದ್ರೂ ನಾವು ಮೂಲ ಸ್ಥಾನ ಮುಂಬೆಟ್ಟ ಗುಡ್ಡದ ಮೇಲೆ ತಂದೆ ಶಿವಯೋಗಿ ಅಮೋಘ ಸಿದ್ಧ ನಾಡಗೌಡ ಅಮ್ಮೋಗಿ ನಾಡಿಗೆ ದೊಡ್ಡವ ಬೇಡಿದವರಿಗೆ ಬೇಕಾದ ಕೊಡುವಂತ ನನ್ನ ತಂದೆ ಶಿವಯೋಗಿ ಅಮೋಘ ಸಿದ್ಧನ ಮಕ್ಕಳಿದ್ದೇವೆ ಅಂತ ನಾವು ನಾಡ ಸಾಧನ ಮಾಡ್ಲಿಕ್ಕೆ ಸಂಚಾರ ಮಾಡ್ಲಿಕ್ಕಂತ ಬಂದು ಇಲ್ಲಿ ವಿಶ್ರಾಂತಿ ಕೂತಿದ್ದೇವೆ ಅಂದಾಗ ಅವಾಗ ಈ ಮುದ್ದವ, ಓಹೋ, ಇವರ ಮೈ ಮೇಲೆ ಇರುತ್ತಿರುವ ಕಂಬಳಿ, ಕೈಯಲ್ಲಿರುವ ನಿಯಮದ ಬೆತ್ತ, ಬಗಲಿಗಿರುವ ಭಂಡಾರವನ್ನು ನೋಡಿ ಇವರು ಮಹಾಶರಣರದರ ಮಹಾಸಂತರದರಂತ ತಿಳ್ಕೊಂಡು ಇವರನ್ನ ನನ್ನ ಮನೆಗೆ ಒಯ್ದು ನನ್ನ ಮನೆಯ ಮನೆಯಲ್ಲಿ ಒಯ್ದು ಇವರಿಗೆ ಯಥಾರ್ಥವಾಗಿ ಏನಾದ್ರೂ ಇವರಿಗೆ ಅನ್ನ ಭೋಜನವನ್ನು ಮಾಡಿಸಿ ಇವರ ಕೃಪಾ ಆಶೀರ್ವಾದ ಪಡಿಬೇಕಂತ, ಯಪ್ಪ ಇಲ್ಲೇ ನನ್ನ ಸಮೀಪಕ್ಕೆ ಮನೆಯದ ನಡ್ರಿ ಅಂತ ತಿಳ್ಕೊಂಡು ಅವಾಗ ಪುಣ್ಯಾತ್ಮರೇ ಮುದ್ದವನ ಮಾತಿಗೆ ಸತ್ಯ ಧರ್ಮರ ಅವದುಸಿದ ಬೇಡಿಸಿದ ತಯಾರಾಗ್ತಾರೆ. ಪಟ ಪಟನೆ ಮುದ್ದವ ಎಲ್ಲ ಹೂಗಳನ್ನು ಗೊಯಾನ ಮಾಡಿಕೊಂಡು ಆ ಸತ್ಯ ಧರ್ಮರಿಗೆ ತನ್ನ ಮನೆಗೆ ಕರ್ಕೊಂಡು ಹೋಗಲು ಬರುತ್ತಿದ್ದಾಳೆ. ಆ ಕಾಲದಲ್ಲಿ ಪುಣ್ಯಾತ್ಮರೇ ಈ ಹೂಗರ ಮುದ್ದವನು ಸತ್ಯ ಧರ್ಮರಿಗೆ ಮನೆಯಲ್ಲಿ ಕರೆಸಿ ಅವರಿಗೆ ಆಗತ್ತ ಸ್ವಾಗತವನ್ನು ಮಾಡಿಸಿ ಅವರ ಪಾದ ಪೂಜೆಗಳನ್ನು ಮಾಡಿಸಿ ಆ ಮನೆಯಲ್ಲಿದ್ದಂತವನ್ನ ಅನ್ನ ಸಂತೃಪ್ತವನ್ನ ಸತ್ಯ ಧರ್ಮರಿಗೆ ಊಟಕ್ಕೆ ಬಡಿಸ್ತಿದ್ದಾಳೆ. ಯಪ್ಪಾ, ಇನ್ನು ಊಟ ಬಡಿಸಿ ನೀವು ಇಲ್ಲೇ ಸ್ವಲ್ಪ ಆರಾಮ್ ಮಾಡ್ರಿ, ನಾನಿವು ಹೂವಿನ ಹಾರ ಆ ಶೇಖ ಸೈದರಿಗೆ ಕೊಟ್ಟು ಬರ್ತೀನಿ ಅಂತ ಆ ಹೂವೆಲ್ಲ ತಯಾರು ಮಾಡಿ ಇಟ್ಟಳು. ಅವಾಗ ಪುಣ್ಯಾತ್ಮರೇ ಹೌದು ಸಿದ್ಧ ಏನ್ ಮಾಡ್ತಾನೆ, ಉಗ್ರ ಸ್ವರೂಪ, ಏನ ಅಜ್ಜಿ ಇವು ಯಾರ ಸಲುವಾಗಿ ಹಾರ, ಇವು ನಮ್ಮ ಕೊರಳಿಗೆ ಚೆಂದ ಕಾಣಿಸ್ತು ಅಂತ ತಿಳ್ಕೊಂಡು ಪುಣ್ಯಾತ್ಮರು ಏನ್ ಮಾಡೋದು ಹೌದು ಸಿದ್ಧ ಅಂತ ಕೇಳಿದ್ರೆ ಆ ಶೇಖ ಸೈದರ ಸಲುವಾಗಿ ಮೂಡಿಟ್ಟಿದ ಹೂವನ್ನು ಹೌದು ಸಿದ್ಧ ಅದನ್ನ ಕೊರಳಿಗೆ ಹಾಕೊಡ್ಬಿಟ್ಟ. ಅವಾಗ ಮುದ್ದಾವಂತ, ಅಯ್ಯೋ ಯಪ್ಪ ಸತ್ಯಧರ್ಮರು ಹೆಂಗ್ಯಾಕ್ ಮಾಡಿದ್ರಪ್ಪ, ಇದು ನೀವು ಮೂಡಿದ ಹೂವು ನಮ್ಮ ಸೈದರಿಗೆ ನಾ ಹೆಂಗ್ ಒಯ್ದು ಕೊಡ್ಲಿ, ಈ ಹೂವಿನ ಆ ಸೈದರು ಕಂಡು ಹಿಡಿತಾರಪ್ಪ, ನೀವು ಏನ್ ಮಾಡಿದ್ರಿ ಅಂತ ತಿಳ್ಕೊಂಡು ಇರ್ಲಿ ಇದ್ದುದಾಗ್ತಂತ ತಿಳ್ಕೊಂಡು ಮುದ್ದವ ಏನ್ ಮಾಡ್ತಾವ ಅಂತ ತಿಳ್ಕೊಂಡು ಪುಣ್ಯಾತ್ಮರೇ ಮತ್ತ ಗಡಬಡಿಸಿ ಅಂತಾವಿಂತ ಹೂ ತಗೊಂಡು ಏನೋ ಗಡಬಡಿ ಗಡಬಡಿ ಆ ಹೂವಿನ ಮಾಲೆಯನ್ನು ಮಾಡಿಕೊಂಡು ಶೇಖ್ ಸೈದರ್ ಕಡೆ ಬರುತ್ತಾ ಪ್ರತಿನಿತ್ಯದಂತೆ ಅವರು ನಮಾಜ್ ಟೈಮಕ್ಕ ಅವ್ರಿಗೆ ಹಾರವನ್ನು ಒಪ್ಪಿಸ್ಬೇಕಂತ ತಿಳ್ಕೊಂಡು ಆ ಶೇಖ್ ಸೈದರಿಗೆ ಬಂದು ಪ್ರತಿನಿತ್ಯದಂತೆ ಹೂವಿನ ಹಾರವನ್ನ ಕೈಯಲ್ಲಿ ಕೊಟ್ಟಾಗ ಸೈದರಂತಾರೆ, ಏನ ಅಜ್ಜಿ ಮುದ್ದವ, ಪ್ರತಿನಿತ್ಯದಂತೆ ಈ ಹೂವ ಇಲ್ಲ, ಇವತ್ತ ಇವತ್ತ ಹೂವುಗಳನ್ನ ಅಂತ ಇಂಥ ಹೂಗಳನ್ನ ಕಾಣಲ್ಕತ್ತವ, ಆ ನಮ್ಗ ಪ್ರತಿನಿತ್ಯದಂತ ಮೂಡುವಂತ ಹೂವಿನ ಹಾರ ಯಾರಿಗೆ ಕೊಟ್ಟಿದಿ, ಇವು ಎಲ್ಲ ಬ್ಯಾರೆ ಹೂವು ತಗೊಂಡು ಬಂದಿಲ್ಲ, ಏನಾಗ್ಯದ ಖರೆ ಖರೆ ಹೇಳುವಂದಾಗ ಅವಾಗ ಆ ಹೋಗೋರ್ ಮುದ್ದವಂತಾಳ, ಸೈದರೆ ರಾಜರೇ, ನಮ್ಮ ಮನೆಗೆ ಎರಡು ಮಂದಿ ಬಾಲಕರು ಬಂದಾರ, ಎರಡು ಮುದ್ದು ಮಂದಿ ಮಕ್ಕಳು ಬಂದಾರೆ, ಅವ್ರ ಮುಖದ ಕಾಂತಿ, ಅವರ ತೇಜಮಯ ರೂಪ, ಕೋಟಿ ಸೂರ್ಯನ ತೇಜ ಬೆಳಕು ಅವ್ರ ಮುಖದ ಕಾಂತಿ ಹೊಳಿಲಿಕತ್ತದೆ. ಅವರು ಸತ್ಯವಂತರದರ, ನೀತಿವಂತ, ಧರ್ಮವಂತದರ ಕಾಣ್ತಾರ ಮನೆಗೆ ಒಯ್ದೀನಿ. ಆದ್ರೆ ಅವ್ರು ಏನ್ ಮಾಡ್ಯಾರ, ನಿಮಗೆ ಮೂಡಿಟ್ಟಿದ ಹೂವನ್ನೇ ಅವರು ಮೂಡ್ಕೊಂಡಾರ, ಅವ್ರ ಕೊರಳಾಗ ಹಾಕೊಂಡಾರೆ. ಅದಕ್ಕೆ ಅವ್ರು ಮುಟ್ಟಿದಂತ ಹೂವು ನಿಮ್ಗೆ ಹಂಗ ಸಲಸಲಿ ಅಂತ ತಿಳ್ಕೊಂಡು ಇವತ್ತ ನನ್ನ ಗಡಬಡಿ ಗಡಬಡಿ ಅವಸರದಿಂದ ಮಾಡ್ಕೊಂಡು ಬರ್ಲಕ್ಕ ತಡ ಆಗ್ಯದೆ ಆಗ್ಯದೆ, ಆದ್ರೆ ಪ್ರತಿನಿತ್ಯದಂತೆ ಹಾರ ಆಗಿಲ್ರಿ ಸೈದರಿ ಅಂದಾಗ ಅವಾಗ ಸೈದರು ಸಿಟ್ಟಾಗಿ, ಮುದ್ದವ ಎಲ್ಲದರವರು ಆ ಕರ್ಕೊಂಡು ಬಾ ಅವರಿಗೆ ಈ ಕಡೆ. ಅವಾಗ ಪುಣ್ಯಾತ್ಮರೇ ಸೇವಕರನ್ನ ಹಚ್ಚುಟ್ಟಿ Avadusidda Bilyanasiddaನ ಕರೆಸ್ಕೊಡ್ತಾರ ಸೈದರ್. ಅವಾಗ ಪುಣ್ಯಾತ್ಮರೇ ನನ್ನ ಅವತಾರ ಅವದುಸಿದ್ದ ದೇವೇಂದ್ರ ಬಿಳ್ಯಾನಸಿದ್ದನು ಹೆಗಲ ಮೇಲೆ ಕಂಬಳಿಯನ್ನು ಹೊತ್ತುಕೊಂಡು ಕೈಯಲ್ಲಿ ನೇಮದ ಬೆತ್ತ ಬಗಲಿಗೆ ಭಂಡಾರ ಭರಣ ಹೇರ್ಕೊಂಡು ಸೈದರ್ ಮುಂದೆ ಬರ್ತಾರ. ಸೈದರ್ ಅಂತಾರ, ಸಲಾಮ್ ಅಲೇಕುಂ. ಅವಾಗ ನಮ್ಮ ಸತ್ಯ ಧರ್ಮರಂತಾರೆ, ನಮಸ್ಕಾರ, ಶರಣು ಶರಣಾರ್ಥಿ ಅಂತಾರ ಅವರು. ಒಬ್ರಿಗೊಬ್ರು ಮಾನ ಸನ್ಮಾನದಿಂದ ಒಬ್ರಿಗೊಬ್ರು ಗೌರವ ಭಕ್ತಿಯನ್ನು ಮಾಡಿದಾಗ ಅವಾಗ ಸೈದರಂತಾರೆ, ಓಹೋ ಇವರಲ್ಲಿ ಅಗಾಧ ಶಕ್ತಿ ಅಡಕದಂತ ಮುದ್ದವಂತಾಳ. ಇವರ ಮುಖದ ಕಾಂತಿ, ಇವರ ತಲೆ ಮೇಲೆ ಹೊಳಿತಿರುವ ಬಂಗಾರ ಜಡಿ, ಇವರ ಹೆಗಲ ಮೇಲೆ ಕರಿ ಕಂಬಳ, ಕೈಯಲ್ಲಿ ನೇಮದ ಬೆತ್ತ, ಇವರ ಭಂಡಾರ ಭರಣಿ, ಒಂದು ಯೋಗ ಸಿದ್ಧಿ ಪುರುಷರಂತೆ ಕಾಣ್ತಾರೆ. ಆದ್ರೆ ಇವರು ಭಕ್ತಿ ಪರೀಕ್ಷೆ ಮಾಡ್ಬೇಕು, ಭಕ್ತಿ ಪರೀಕ್ಷೆ ಮಾಡ್ಬೇಕು. ಅವಾಗ ಏಳು ಮಂದಿ ಸೈದರಂತರ, ಸತ್ಯ ಧರ್ಮರೇ ಇವತ್ತು ನಾವು ನೀವು ಪಗಡಿ ಆಟ ಆಡೋಣ. ಪಗಡಿ ಆಟದಲ್ಲಿ ನೀವು ಸೋಲ್ದ್ರ ನಿಮ್ಮ ಎರಡೂ ಶೈಲಸಿಗುರು ತೇಜಿ ನಮ್ಮ ಸ್ವಾಧೀನ, ನೀವು ಬಿ ನಮ್ಮ ಸ್ವಾಧೀನ ಆಗ್ಬೇಕು. ಒಂದೇಳಕ್ಕೆ ನಮಗೆ ನೀವು ಸೋಲಿಸಿದ್ರ ನಮ್ಮ ಪರಿಪೂರ್ಣ ಎಲ್ಲ ನಾವು ಏಳು ಮಂದಿ ಅಣ್ಣ ತಮ್ಮರು ನಮ್ದೆಲ್ಲ ನಿಮ್ಮ ಸ್ವಾಧೀನ ಆಗ್ತೇವಂತೆ. ಹಿಂಗ ಕರಾರ್ ಕಂಡೀಷನ್ ಮಾಡಿ ಪಗಡಿ ಆಟ ಕೊಂಡಿರ್ತಾರ ಪುಣ್ಯಾತ್ಮರೇ. ಯಾವ ಕಾಲದಲ್ಲಿ ಸೈದರ ಸತ್ಯಧರ್ಮರ ಪಗಡಿ ಆಟ ಪ್ರಾರಂಭ ಆಗ್ತದೆ ಪುಣ್ಯಾತ್ಮರೇ, ನನ್ನ ಅವತಾರ ಉದಿಸಿದ್ದ ಬುದ್ಧುಳು ಬೇಣಿಸಿದ್ದನು ಪಗಡಿ ಆಟಿನಲ್ಲಿ ಗುರು ಸೋಮನಾಥನ ಸ್ಮರಣೆಯನ್ನ ಮಾಡಿ ತಂದೆ ಶಿವಯೋಗಿ ಅಮೋಘ ಸಿದ್ಧನ ಧ್ಯಾನವನ್ನ ಮಾಡಿ ಪಗಡಿ ಆಟಕ್ಕೆ ಗೊತ್ತಾಗ ಪುಣ್ಯಾತ್ಮರೇ ಮೂರು ಆಟ ಆಡಿದ್ರು ಮೂರು ಆಟನಾಗ ಸತ್ಯ ಧರ್ಮರು ಗೆದಿತಾರ ಗೆದಿತಾರ. ಅವಾಗ ಪುಣ್ಯಾತ್ಮರೇ ಸೈದರಂತಾರೆ, ಇವರು ಕಾಣಲಿಕ್ಕೆ ಮೂರ್ತಿ ಚಿಕ್ಕದಾದ್ರು ಇವರಲ್ಲಿ ಅಗಾಧ ಶಕ್ತಿ ಆಡಕ್ಕಾಗ್ಯದಂತ ತಿಳ್ಕೊಂಡು ಇನ್ನೂ ಇವರು ಪರೀಕ್ಷೆ ಮಾಡ್ಬೇಕಂತ ತಿಳ್ಕೊಂಡು ಏನ್ ಮಾಡ್ತಾರೆ, ಯಪಾ ಸತ್ಯ ಧರ್ಮರೇ ನಮ್ಮ ಕುದುರೆ ಪಾಕಕ್ಕೆ ಹೋಗೋಣ ನಡ್ರಿ. ಅವಾಗ ಪುಣ್ಯಾತ್ಮರೇ ಒಂದು ಸೇವಕಂತಾರೆ, ಏ ಆ ಗರ್ಭಿಣಿ ಇದ್ದದ್ದು ಕುದುರೆ ತಗೊಂಡ್ ಬಾ ಇಲ್ಲಿ, ಆ ಗರ್ಭಿಣಿ ಇದ್ದದ್ದು ಏನ ಎರಡು ದಿನದ ಐತದಲ್ಲ ಆ ಕುದುರೆ ತಗೊಂಡ್ ಬಾ ಅಂತ ಕುದುರೆ ತಗೊಂಡ್ ಬಂದ್ರು. ಅವಾಗ ಸೈದರಂತಾರ ಸತ್ಯ ಧರ್ಮರಿಗೆ, ಯಪಾ ಸತ್ಯ ಧರ್ಮರೇ ಇವತ್ತ ಈ ಗರ್ಭಿಣಿ ಈ ಕುದುರೆಯನ್ನ ಗರ್ಭಿಣಿ ಅದ, ಇದ್ರ ಹೊಟ್ಯಾಗ ಏನು ಗಂಡು ಮರಿಯೋದು ಏನು ಹೆಣ್ಣು ಮರಿಯೋದು ಯಾವ್ದಾದ ಹೇಳ್ಬೇಕು ನೀವು. ಅವಾಗ ಪುಣ್ಯಾತ್ಮರೇ ನಮ್ಮ ಸತ್ಯ ಧರ್ಮರು ಅಂತಾರ, ಸೈದರೇ ಇವತ್ತ ಈ ಕುದುರೆಯನ್ನ ಗರ್ಭಿಣಿ ತುಂಬಾ ಗರ್ಭಿಣಿ ಆದ ಕುದುರೆಯನ್ನ ತಂದಿರಲ್ಲ, ಈ ತುಂಬಾ ಗರ್ಭಿಣಿ ಆದ ಕುದುರೆ ಹೊಟ್ಟೆಯಲ್ಲಿ ಒಂದು ಹೆಣ್ಣು ಮರಿನೂ ಅಲ್ಲ ಒಂದು ಗಂಡು ಮರಿನೂ ಅಲ್ಲ, ಇದ್ರ ಹೊಟ್ಟೆಯಾಗೆಲ್ಲ ಹುಲ್ಲ ಮೆವ್ವ ಎಲ್ಲ ಸೆಗಣಿ ತುಂಬಿಕೊಂಡದ ಅಂತ ಹೇಳಿದ್ರ. ಅವಾಗ ಸೈದ್ರಂತಾರ, ಇದೇನು ವಿಚಿತ್ರ, ಆ ಏನ ಕೆಲವೇ ನಾಲ್ಕದಿಂದ ಕುದುರೆ ಐತೈತಿ, ತುಂಬಾ ಗರ್ಭಿಣಿ ಅದ, ಇವರು ಗಂಡನೂ ಇಲ್ಲ ಹೆಣ್ಣು ಇಲ್ಲ, ಇದ್ರ ಕುದುರೆ ಹೊಟ್ಯಾಗ ಮರಿ ಅಂತಾರಲ್ಲ. ಆದ್ರ ಸೈದರಂತಾರೆ, ಕೊಯ್ರಿ ಇದಕ್ಕ ಕೊಯ್ರಿ ನೋಡೋಣ ಈ ಸತ್ಯ ಧರ್ಮರಲ್ಲಿ ಎಷ್ಟು ಶಕ್ತಿ ಅದ. ಅವಾಗ ಪುಣ್ಯಾತ್ಮರೇ ಆ ಕುದುರಿನ ಹೊಟ್ಟಿ ಕೊಯ್ದರತ್ತೆ.
ಆ ತುಂಬಾ ಗರ್ಭಿಣಾದ ಕುದುರೆಯನ್ನ ಇನ್ನ ನಾಲ್ಕದಿಂದ ಈತಿತ್ತು. ಅಂತ ಕುದುರೆಯನ್ನ ಸತ್ಯ ಧರ್ಮರ ನುಡಿದ ನುಡಿಗಳನ್ನ ಸುಳ್ಳಾಗಲಿಲ್ಲ. ಆದ್ರೆ ಹೊಟ್ಯಾಗಿನ ಮರಿಯನ್ನ ಮಾಯಾಗಿ ಅದು ಗಂಡು ಮರಿನೂ ಹೊಂಡ್ಲಿಲ್ಲ, ಹೆಣ್ಣು ಮರಿನೂ ಹೊಂಡ್ಲಿಲ್ಲ. ಆ ಕುದುರೆ ಹೊಟ್ಟೆ ಎಲ್ಲ ಹುಲ್ಲ ಸೆಗಣಿ ಹೊಲಸೆ ಹೊಣತು. ಸೈದರು ಗಾಬರಿ ಆದ್ರು. ಓಹೋ ಹೋ ಹೋ, ಎಂತ ಇವರ ನುಡಿಯಲ್ಲಿ ಶಕ್ತಿ ಅದಲ್ಲ. ಅವಾಗ ಆ ಶಿವಕಗಂತಾರೆ, ಏ ಇನ್ನೊಂದು ಕುದುರೆ ಅದು, ಅದು ತಗೊಂಡ್ ಬಾ, ಅದು ಎಂದೂ ಗರ್ಭ ಕಟ್ಟಿಲ್ಲ, ಅದು ಎಂದೂ ಮರಿ ಜನ್ಮ ಕೊಟ್ಟಿಲ್ಲ, ಆ ಕುದುರೆ ತಗೊಂಡ್ ಬಾ, ಗೊಡ್ಡ ಕುದುರೆ. ಅವಾಗ ಆ ಗೊಡ್ಡ ಕುದುರೆ ತರ್ತಾರೆಪ್ಪ, ಈ ಕುದುರೆ ಹೊಟ್ಟೆಯಾಗ ಏನದ ಹೇಳ್ರಿ. ಅವಾಗ ನನ್ನ ಸತ್ಯ ಧರ್ಮರಂತಾರೆ, ಜೈ ಗುರು ಸೋಮಲಿಂಗ ಎನ್ನುವಂತ ಗುರುವಿನ ಸ್ಮರಣೆಯನ್ನ ಮಾಡಿ ನಮ್ಮ ಸಿದ್ಧೊಟ್ಟಿಗೆಯನ್ನ ಮಾಡಬೇಕು. ತುಂಬಾ ಗರ್ಭಿಣಿದ್ದ ಕುದುರೆ ಹೊಟ್ಯಾಗ ಮೆವ್ವ ಹುಲ್ಲನ್ನ ತೋರಿಸಿವಿ, ಈ ಬಂಜಾದ ಕುದುರೆ ಹೊಟ್ಯಾಗ ನಾವು ಪಂಚ ಕಲ್ಯಾಣ ಮರಿ ತೋರಿಸ್ಬೇಕಂತ. ಅವಾಗ ಪುಣ್ಯಾತ್ಮರು ಗುರು ಧ್ಯಾನ ಮಾಡಿ ತಂದೆ ಸ್ಮರಣೆಯನ್ನ ಮಾಡಿ ಅವಾಗ ಸೈದ್ರಿಗಂತಾರ, ಯಪ್ಪಾ ಸೈದ್ರೆ, ಈ ಕುದುರೆ ಹೊಟ್ಯಾಗ ಮಾತ್ರ ಪಂಚ ಕಲ್ಯಾಣ ಕುದುರೆ, ಕಾಲಚಂದ್ರ ಬಾಲಚಂದ್ರ ಹಣಿಮೇಲೆ ಚಂದ್ರ, ಇಂಥ ಪಂಚ ಕಲ್ಯಾಣ ಕುದುರೆ ಇದ್ರ ಹೊಟ್ಯಾಗಂತ ಹೇಳಿದ್ರು. ಅವಾಗ ಸೈದ್ರ ಕಲ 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 ಕಲನಾಗ್ತಾರ. ಓಹೋ, ತುಂಬಾ ಗರಿಬಿಣಿದ ಕುದುರೆ ಹೊಟ್ಯಾಗ ಮೆವ್ವ ಹುಲ್ಲದ ಅಂತ ಹೇಳಿದ್ರು. ಇದು ಎಂದೂ ಗಬೆ ಗಟ್ಟಿಲಿ ಕುದುರೆಯಾಗ ಪಂಚ ಕಲ್ಯಾಣ ಮುರಿದಂತಾರಲ್ಲ, ಇವ್ರು ಎಂತ ಇವ್ರು ವಿಚಿತ್ರ ನುಡಿಗಳನ್ನ ಏ ಕೊಯ್ ಇದನ್ನು ನೋಡು ನಂದಾಗ ಪುಣ್ಯಾತ್ಮರೇ ಆ ಕುದುರೆಗನ್ನು ಕೊಯ್ತಾರೆ. ಸತ್ಯ ಧರ್ಮರದ ನುಡಿ ನಡೆದಂತೆ ನುಡಿ ಇದೇ ಜನ್ಮ ಕಡಿ. ಅದಕ್ಕೆ ಸತ್ಯ ಧರ್ಮರ ಸತ್ಯ ಸಂಕಲ್ಪ ಮಾಡಿ ನುಡಿದ ನುಡಿ ಗೊಡ್ಡಾದ ಕುದುರೆ ಕೊಯ್ದ್ರೆ ಪುಣ್ಯಾತ್ಮರೇ ಆ ಕುದುರೆ ಹೊಟ್ಯಾಗ ಪಂಚ ಕಲ್ಯಾಣ ಕುದುರೆ ಕಾಲ ಬೆಳಗ ಬಾಲ ಬೆಳಗ ಹಣಿ ಬೆಳಗ ಪಂಚ ಕಲ್ಯಾಣ ಕುದುರೆ ಓಡಾಡ್ಲಕತ್ತಂತ ಓಡಾಡ್ಲಕತ್ತ. ಅವಾಗ ಸೈದರಂತಾರೆ, ಓಹೋ, ಯಾವುದೋ ಒಂದ ಹುಜಿತಿ ಹಾಕಿದ್ರೆ ಇವರು ನಮ್ಮನ್ನ ಸೋಲ್ಸಲ್ಕತ್ತಾರಲ್ಲ ಅಂತ ತಿಳ್ಕೊಂಡು ಇನ್ನೂ ಇವರು ಪರೀಕ್ಷೆ ಮಾಡ್ಬೇಕಂತ ಆ ಸೈದರು ತಮ್ಮ ತಾಸ ಬೌಡಿ ತಾಸ ಬೌಡಿಗೆ ಕರ್ಕೊಂಡು ಬರ್ತಾರೆ. ಯಪಾ ಸತ್ಯಧರ್ಮರೇ, ನಾವು ಪ್ರತಿನಿತ್ಯ ಪ್ರತಿನಿತ್ಯದಿಂದಾಗ ಐದು ಸಲ ನಮಾಜ್ ಮಾಡ್ತೀವಿ, ಆ ಅಲ್ಲಾನ ಧ್ಯಾನ ಮಾಡ್ತೀವಿ. ಲಾ ಇಲಾಹ ಇಲ್ಲಲ್ಲಾಹ್ ಅಕ್ಬರ್ ಮಸಲಿಲ್ಲ, ಆ ಅಲ್ಲಾನ ಧ್ಯಾನವನ್ನ ಮಾಡ್ತೇವೆ, ಆ ಅಲ್ಲಾನ ನಮಾಜವನ್ನ ಮಾಡ್ತೀವಿ. ಇದೇ ಒಂದು ತಾಸು ಬಡಿ ಒಳಗ ಒಂದ ಏಳು ಗಜದ ಕಲ್ಲವನ್ನು ಒಕ್ಕಾಟಿ ಆ ನೀರಿನಲ್ಲಿ ಕಲ್ಲ ತೇಲ್ತು. ಅದಕ್ಕ ಸೈದರಂತಾರ, ಮೊದಲು ನಾವು ನಮಾಜ್ ಮಾಡಿ ಬರ್ತೀವಿ.
ನಾವು ಎಂತ ನಮ್ಮಲ್ಲಿ ಶಕ್ತಿ ಅಡಕಾಗ್ಯದ ನೋಡ್ರಿ. ಆಗ ಸತ್ಯ ಧರ್ಮರು ನಿತ್ತು ಆಲೆಪ್ಪ ಮಾಡ್ರಿ ಧ್ಯಾನ, ಅಲ್ಲನ ಧ್ಯಾನ ಮಾಡ್ರಿ ನೋಡೋಣ ಹೆಂಗ್ ಮಾಡ್ತೀರಿ ಅಂದಾಗ ಆ ಶೈದರು ಏನ್ ಮಾಡ್ತಾರಂತ ಕೇಳಿದ್ರೆ ಆ ತಾಸ್ ಬಡಿ ಒಳಗೆ ಕಲ್ಲು ಒಕ್ಕಾಟಿ ಆ ಕಲ್ಲು ತೀಲ್ಕತ್ತು ಆ ಕಲ್ಲು ಮ್ಯಾಗ ಹೋಗಿ ನಿತ್ತು ನಮಾಜ್ ಮಾಡ್ಲಕತ್ರು ನಮಾಜ್ ಮಾಡ್ಲಕತ್ರ. ಅವಾಗ ನಮಾಜ್ ಮಾಡಿ ಹೊರಗೆ ಬಂದಾಗ ಅವಾಗ ನನ್ನ ಬುದ್ಧುಳು ಬೇಣಿಸಿದಂತಾನ, ಅಣ್ಣ ಇಲ್ಲಿ ನಾನು ಸಿದ್ದೊಟ್ಟಿಗೆ ಮಾಡ್ತೀನಿ ಅಂತ. ಅವಾಗ ಪುಣ್ಯಾತ್ಮರು ಬುದ್ಧುಳು ಬೇಣಿಸಿದ್ದ ಏನ್ ಮಾಡ್ತಾನಂತ ಕೇಳಿದ್ರ ಅದ ತಾಸು ಬಡಿ ಒಳಗೆ ಮತ್ತೊಂದು ಕಲ್ಲು ಒಕ್ಕಾಡ್ತಾನೆ. ಆ ಕಲ್ಲಿನ ಮ್ಯಾಗ ಏಳು ಅಡಿಕೆ ಇಡ್ತಾನೆ. ಆ ತಾಸು ಬಡಿ ಒಳಗೆ ಒಗದಿದ ಕಲ್ಲ ತೇಲ್ಕತ್ತು ಕಲ್ಲಿನ ಮ್ಯಾಗ ಅಡಿಕೆ ಮ್ಯಾಗ ಅಡಿಕೆ ಏಳು ಅಡಿಕೆ ಇಡ್ತಾನ. ಆ ಅಡಿಕೆ ಮ್ಯಾಲ ಚೂಜಿ ಇಡ್ತಾನ. ಆ ಚೂಜಿ ಎಣಿ ಮ್ಯಾಗ ಒಂಟಗಾಲ ಮ್ಯಾಗ ನಿತ್ತ ತಪಾ ಮಾಡ್ಲಕತ್ತ. ಓಂ ಗುರು ಸೋಮಲಿಂಗಾಯ ನಮಃ, ಓಂ ಗುರು ಸೋಮಲಿಂಗಾಯ ನಮಃ. ಪುಣ್ಯಾತ್ಮರು ಗುರು ಧ್ಯಾನ ಮಾಡಿದ ನಾನು ಬುದ್ಧು ಬೆಣಿಸಿದ್ದ ಇಂಥ ಒಂದು ಕಲ್ಲಿನ ಮ್ಯಾಗ ಏಳು ಅಡಿಕೆ ಅಡಿಕೆ ಮ್ಯಾಗ ಚೂಜಿ ಚೂಜಿ ನಿಮಗ್ ನಿಂತು ತಪ ಮಾಡದ ಒಂಟಗಾಲಿ ಮ್ಯಾಗ ಈ ಏಳು ಮಂದಿ ಶೈದರ ನೋಡಿ ಚಕಿತ್ತನಾದ್ರು ಚಕಿತ್ತನಾದ್ರು. ಅಯ್ಯೋ, ನಾವು ನಿಕ್ಕ ಕಲ್ಲಿನ ಮ್ಯಾಗ ನಮಾಜ್ ಮಾಡಿದ್ರೆ ಕಲ್ಲಿನ ಮ್ಯಾಗ ಅಡಿಕಿನ ಮ್ಯಾಗ ಅಡಿಕೆ ಏಳು ಅಡಿಕೆ ಇಟ್ಟು ಅಡಿಕೆ ಮ್ಯಾಗ ಚೂಜಿಟ್ಟು ಚೂಜಿ ಎಣಿ ಮ್ಯಾಗ ನಿತ್ತ ತಪ ಮಾಡ್ತಾರಂದ್ರೆ ಇವರಲ್ಲಿ ಅಗಾಧ ಶಕ್ತಿ ಅಡಕಾಗ್ಯದ ಅಂತ ತಿಳ್ಕೊಂಡು ಐತ್ರಿಪ್ಪ ಸತ್ಯ ಧರ್ಮರೇ, ಇವತ್ತ ನಾವು ಸೋತೇವ್, ನೀವು ಗೆದ್ರಿಪ್ಪ, ನಡ್ರಿ ಎಲ್ಲ. ಇವತ್ತ ಭಾವೈಕ್ಯತೆಯಿಂದ ನಾವು ಬೇರಿಲ್ಲ ನೀವು ಬೇರಿಲ್ಲ, ಎಲ್ಲರೂ ಮನುಷ್ಯರ ಒಂದು ಪ್ರೇಮ, ಒಂದು ಮೈತ್ರತ್ವದಿಂದ, ಒಂದು ಭಾವೈಕ್ಯತೆಯಿಂದ ನಾವು ನೀವು ಊಟ ಮಾಡೋಣ ನಡ್ರಿ ಅಂತ ಕರ್ಕೊಂಡು ಬರ್ತಾರೆ. ಅದ್ರಾಗ ಪುಣ್ಯಾತ್ಮರು ಒಬ್ಬ ಮತ್ತಿನ್ನೂ ಇವರಿಗೆ ಪರೀಕ್ಷೆ ಮಾಡ್ಬೇಕು. ಏನಂತ, ಇವರ ಊಟ ಬಡಿಸ್ಬೇಕಾದ್ರೆ ತಾಟಿನಲ್ಲಿ ಮಾಂಸವನ್ನು ಅಡಿಗೆ ಮಾಡಿ ಉಣಿಸ್ಬೇಕು. ಅವಾಗ ಪುಣ್ಯಾತ್ಮರು ಶೇಖ್ ಸೈದರು ಸತ್ಯ ಧರ್ಮರು ಸಾಲಾರ ಪಂಕ್ತಿ ಅನ್ಕೊಂಡಿರ್ತಾರೆ. ಆದ್ರೆ ಆ ತಾಟ ಪವಾಡವನ್ನು ಮುಚ್ಚಿಕೊಂಡು ಸತ್ಯ ಧರ್ಮರ ಮುಂದೆ ಎರಡೂ ತಾಟ ಮಾಂಸವನ್ನ ಮಾಡಿ ಎಡಿಯನ್ನ ಮಾಡಿ ಮಾಂಸದ ಎಡಿಯನ್ನ ಮಾಡಿ ಸತ್ಯ ಧರ್ಮರ ಮುಂದೆ ಪವಾಡ ಮುಚ್ಚಿ ಇಡ್ತಾರೆ. ಈ ಕಡೆ ಎಲ್ಲ ಸೈದರಿಗೆ ಆದ್ರೂ ಕೂಡ ಪವಾಡ ಅಡಿಗೆಯನ್ನ ಮಾಡಿ ತಾಟ ಮಾಡಿ ಪವಾಡ ಮಾಚಿ ಇಡ್ತಾರೆ. ಅವಾಗ ಅವರು ಅಲ್ಲಾನ ಧ್ಯಾನ ಮಾಡ್ತಾರೆ, ಪಾ ನೀವು ಗುರುನಾಮ ಸ್ಮರಣೆಯನ್ನು ಮಾಡಿ ನೀನು ಊಟಕ್ಕೆ ಪ್ರಾರಂಭ ಮಾಡ್ರಿ ಅಂದಾಗ ಅವಾಗ ನನ್ನ ತ್ರಿಕಾಲ ಜ್ಞಾನಿ ಬುದ್ಧುಳು ಬೇಣಿಸಿದ್ದ ತಿಳ್ಕೊಂಡ, ಅಣ್ಣ ಅವಸರ ಮಾಡಬೇಡ, ಮೋಸದಲ್ಲಿ ಮೋಸ, ಈ ತಾಟಿನಲ್ಲಿ ನಮಗೆ ಉಣಬೇಕಾದ್ರೆ ಇಲ್ಲಿ ಬ್ಯಾರೆ ಅನ್ನ ಪಡಿಸ್ಯಾರ, ನಾವು ಉಣುವಂತ ಅನ್ನ ಇದರ ಇಲ್ಲ ಅಣ್ಣ ದಮ್ ಅಂತ. ಅವಾಗ ಪುಣ್ಯಾತ್ಮರ ಗುರು ಸೋಮಲಿಂಗನ ಧ್ಯಾನವನ್ನು ಮಾಡಿ, ತಂದೆ ಅಮೋಘ ಸಿದ್ಧನ ಧ್ಯಾನ ಮಾಡಿ, ಯಪ್ಪಾ ನಮಗೆ ಇವತ್ತ ಊಟದ ಪಂಕ್ತಿ ಕುಂತೀವಿ, ಆದ್ರೆ ಈ ಪಂಕ್ತಿ ಮ್ಯಾಗ ಏಳಾರ್ದಂಗ, ತಾಟ ಬದಿಗೆ ಸರಸಲಾರ್ದಂಗ ಇವತ್ತ ನೀವೇ ಕಾಪಾಡವ ಗುರುನಾಥ ಅಂತ ಗುರು ಧ್ಯಾನವನ್ನ ಮಾಡಿ ಪುಣ್ಯಾತ್ಮರೇ ಮ್ಯಾಲಿಂದ ತಾಟಿನ ಮೇಲಿನ ಪವಾಡವನ್ನು ತೆಗೆದ್ರೆ ಪುಣ್ಯಾತ್ಮರೇ ಮಾಂಸವನ್ನು ಹೋಗಿ ತಾಟ ತುಂಬ ಎಲ್ಲ ಮಲ್ಲಿ ಹೂವಾಗಿರುವಂತ ಮಲ್ಲಿ ಹೂವ.
ಅವಾಗ ಸೈದರೆಲ್ಲ ಇನ್ನ ತಾಟದ ಮೇಲೆ ಪವಾಡ ತೆರೆದ್ರೆ ಇವರು ಮಾಂಸ ಕಾಣ್ತಾರೆ, ಇನ್ನು ಮಾಂಸ ಉಣಬೇಕಾಗ್ತದೆ, ಯಾಕೆ ಊಟಕ್ಕೆ ಕೂತದ ಏಳಬಾರ್ದು, ತಾಟ ಸರಿಸಬಾರ್ದಂತ ನೇಮ ಅದೇ, ಇವ್ರು ಹ್ಯಾಂಗ್ ಮಾಡ್ತಾರಂತ ನೋಡ್ಕೊಂಡು ಕೂತಾಗ ಯಾವಾಗ ಪವಾಡ ತೆಗೆದ್ರು ಪುಣ್ಯಾತ್ಮರು ಸತ್ಯ ಧರ್ಮರು, ಅದ ಮಾಂಸವನ್ನು ಹೋಗಿ ಮಲ್ಲಿ ಹೂವಾಗಿತ್ತು, ತಾಟ ತುಂಬ ಎಲ್ಲ ಮಲ್ಲಿ ಹೂವಾಗಿತ್ತು. ಅವಾಗ ಅವರು ಸೈದರಂತಾರೆ, ಓಹೋ ಎಷ್ಟೊಂದು ಪ್ರಯತ್ನ ಮಾಡಿ ಇವರಿಗೆ ಸೋಲಿಸ್ಬೇಕಾದ್ರೆ ಇವರು ಸೋಲಿಲ್ಲ, ಎಂತ ಇವರಲ್ಲಿ ಶಕ್ತಿ ಅಡಕಾಗ್ಯದಲ್ಲ ಅಂತ ತಿಳ್ಕೊಂಡು ಅವಾಗ ಮಿತ್ರ ಪ್ರೇಮದಿಂದ ಭಾವಕ್ಯತೆಯಿಂದ ಒಬ್ರಿಕೊಬ್ಬರು ಕೊಳ್ಳಿಗೆ ಬಿದ್ದು ಒಬ್ರಿಕೊಬ್ರು ಅಲಿಂಗನ ತಗೊಂಡು, ಯಪ್ಪಾ ನೀವು ಸತ್ಯ ಧರ್ಮರು, ನೀವು ಹೆಚ್ಚಿನವರಿದ್ರಪ್ಪ, ಆ ಯಾವ ನಿಮ್ಮಲ್ಲಿ ಎಂತ ಶಕ್ತಿ ಅಡಕಾಗಿದೆ ಅಂದ್ರೆ ನಿಮ್ಗೆ ಜನ್ಮ ಕೊಟ್ಟ ತಂದೆ ಎಂತ ಶಕ್ತಿ ಇರಬೇಕು. ಅವಾಗ ಅದು ಸಿದ್ಧ ಬೇಣಿಸಿದಂತಾರಪ್ಪ, ಮೂಲ ಸ್ಥಾನ ಮುಂಬೇಟ ಗುಡ್ಡದ ಮೇಲೆ ನನ್ನ ತಂದೆ ಶಿವಯೋಗಿ ಅಮೋಘ ಸಿದ್ಧ, ನಾಡುಗೊಡಮ್ಮಗೆ ನಾಡಿಗೆ ದೊಡ್ಡವನನ್ನು ಬೇಡಿದವರು ಬೇಡಿದ ಭಕ್ತರಿಗೆ ಬೇಡಿದ ವರವನ್ನು ಕೊಡುವಂತ ಮಹಾಸಿದ್ಧಿ ಪುರುಷದನೆ ಅಂದಾಗ ಅವಾಗ ಸತ್ಯ ಧರ್ಮರಿಗೆ ಏಳು ಮಂದಿ ಶಹೀದರತ್ತರಪ್ಪ, ನೀವೆಂತ ಸಿದ್ಧಿ ಪುರುಷರು ಇವತ್ತು ಬಂದು ನಮ್ಮ ಪಟ್ಟಣಕ್ಕೆ ಬಂದು ಇವತ್ತ ನಮ್ಮನ್ನ ನಿಮ್ಮಲ್ಲಿ ಅಗಾಧ ಶಕ್ತಿ ಅಡಕಾಗದ ಪ್ರತ್ಯಕ್ಷವಾಗಿ ನಾವು ತಿಳ್ಕೊಂಡೇವೆ. ಆದ್ರೆ ಇನ್ನು ನಮ್ಮ ನಿಮ್ಮ ಇದು ಆದಂತಹ ಈ ಭೇಟ, ನಮ್ಮ ನಿಮ್ಗೆ ಆದಂತಹ ಈ ಸಂಬಂಧವನ್ನ ಅಜರಾಮರಾಗಿ ಸೂರ್ಯ ಚಂದ್ರ ಇರುವವರಿಗೆ ನೆಲಗಂಗೆ ಹರಿಯವರಿಗೂ ನಮ್ಮ ನಿಮ್ಮ ಸಂಬಂಧದ ಗುರುತ ಏನಾರು ನಮ್ಗೆ ಆಶೀರ್ವಾದ ಮಾಡ್ರಿ, ಆಶೀರ್ವಾದ ಮಾಡ್ರಿ ಅಂತ ಏಳು ಮಂದಿ ಸೈದರು ಕರಮುಗಿದು ಜೋಡಿಸಿ ಕೈ ಜೋಡಿಸಿ ನಿಂದಿರ್ತಾರೆ. ಅವಾಗ ಪುಣ್ಯಾತ್ಮರೇ ನನ್ನ Avadusidda Bilyanasidda ಸೈದರಿಗೆ ಅಂತಾರೆ, ಯಪ್ಪ ಸೈದರೇ, ನಾವು ನೀವೆಲ್ಲ ಒಂದೇ, ನಾವು ನೀವು ಒಂದು ಭಾವಕ್ಕತೆಯಿಂದ ಬದುಕಬೇಕಾದ್ರೆ ಈ ಕಲಿಯುಗದಲ್ಲಿ ನಮ್ಮ ನಿಮ್ಮ ಖೂನು ಉಳಿಬೇಕಾದ್ರೆ ಅವಾಗ ನನ್ನ ಬುದ್ಧುಳು ಬೇಣಿಸಿದಂತಾನ ಸೈದರೆ, ಇವತ್ತ ನಿಮ್ಮ ಶಾರ ಪಟ್ಟಣದ ಈ ವಿಜಾಪುರ ಪಟ್ಟಣದ ಲಾಲ ಭಾಗ ಹೂವ ಇವತ್ತ ನಾವು ಮುಡಿದೇವು ಅಂದ ಬಳಕ ಈ ನಿಮ್ಮ ಸೈದರ ಹೂವುಗಳನ್ನ ನಿಮ್ಮ ಪಟ್ಟಣದಿಂದ ನಾಳ ನನ್ನ ಸಿದ್ಧರ ವಂಶ ಬೆಳೀತದೆ. ಆ ನಾಲ್ನೂರು ಧರ್ಮರು ನಾವು ಇಪ್ಪತ್ತೊಂದು ಇಪ್ಪತ್ತೊಂದು ನೂರ ಒಂದ್ ನೂರ ಒಂದ್ ಧರ್ಮರು ಸಾವಿರದ ಏಳುನೂರು ಮಠ ಆಗ್ತವ. ಮುನ್ನ ನಿಮ್ಮ ವಿಜಾಪುರದ ಪಟ್ಟಣದ ಈ ನಿಮ್ಮ ಲಾಲಬಾಗದ ಹೂವ ನಮ್ಮ ಸತ್ಯ ಧರ್ಮರ ತಲೆ ಮೇಲೆ ಏರ್ಲಿ, ನಿಮ್ಮ ಹೂವ ನಮ್ಮ ತಲೆ ಮೇಲೆ ಏರ್ಲಿ ಅಂತ ಇದೇ ಒಂದು ಆಶೀರ್ವಾದ. ಸೂರ್ಯಚಂದ್ರ ಇರುವವರಿಗೆ ನೆಲಗಂಗೆ ಹರಿಯುವವರಿಗೆ ಇದು ನೇಮ ನಡಿಲಿ ಅಂತ ನನ್ನ ಅವತಾರ ಉದಿಸಿದ ದೇವೇಂದ್ರ ಬೇಡಿಸಿದ ಪುಣ್ಯಾತ್ಮರೇ ಆ ಸೈದರಿಗೆ ಕೊಟ್ ವಚನ ಕೊಟ್ಟಾರ. ಅವತ್ತ ಕೊಟ್ಟ ವಚನದ ಪ್ರಕಾರವಾಗಿ ಇನ್ನೂ ಆದರೂ ನಮ್ಮ ಶುದ್ಧೋಟಿಗೆಯಲ್ಲಿ ಯಾವುದೇ ಒಂದು ದೊಡ್ಡ ಹಬ್ಬ ಆಗ್ಬೇಕಾದ್ರೆ ಆ ದೇವರ ಹೂ ಏರಿಸೋ ಕಾರ್ಯಕ್ರಮ ಮಾಡ್ಬೇಕಾದ್ರೆ ಇನ್ನೂ ಆದ್ರೆ ಭಕ್ತಿಯಿಂದ ನಡೀತಾ ಹೋಗಿ ಆ ಬಿಜಾಪುರದ ಲಾಲಬಾಗದ ಹೂವನ್ನು ತಂದು ಆ ನಮ್ಮ ಸಿದ್ಧರ ತಲೆ ಮೇಲೆ ಇನ್ನೂ ಹೂವು ಇರ್ತವೆ. ಇದು ಯಾರು ಕೊಟ್ಟಾರ ಆಶೀರ್ವಾದ ಅಂತ ಕೇಳಿದ್ರೆ ನನ್ನ Avadusidda Bilyanasiddaವನ್ನು ಕೊಟ್ಟಿದ್ದಾರೆ. ಅದಕ್ಕೆ ಅಂತ ಒಂದು ನಮ್ಮ ಸಿದ್ಧರು ಮಾಡಿದಂತ ಪವಾಡ ಇನ್ನೂ ಇವು ಜಾಗೃತದ.
ಅದಕ್ಕೆ ಪುಣ್ಯಾತ್ಮರೇ, ಇಂಥ ನನ್ನ Avadusidda Bilyanasiddaವನ್ನ ಗುರುಧ್ಯಾನವನ್ನ ಮಾಡಿ ತಂದೆ ಕೃಪಾವನ್ನ ಪಡೆದುಕೊಂಡು ಇಂಥ ಒಂದು ಶಾರ ಪಟ್ಟಣ ವಶವನ್ನ ಮಾಡಿಕೊಂಡು ತಮ್ಮಲ್ಲಿ ಅಗಾಧ ಶಕ್ತಿ ಅಡಕಾಗದ ಭಂಡಾರ ಪ್ರಬಲದಿಂದ ಆ ಪವಾಡವನ್ನ ಮಾಡಿ.